ಅಲ್ಲಮ್ಮ ಚಲ್ಜಮ್ಮ, ನಾನು ಯಾವಾಗನ ಬರಲಿ, ನಿಮ್ಮ ಯಜಮಾನ್ ಸಿಕ್ಕೋದೇ ಇಲ್ಲ. ಯಾಕಮ್ಮ ಹಿಂಗೆ ಮಾಡ್ತಾವ್ರೆ? ಹಾಂ, ನಿನ್ನ ಮಗನೂ ಅಷ್ಟೇ, ನಿಮ್ಮ ಯಜಮಾನೂ ಅಷ್ಟೇ. ಏನು ನೀ ಹೇಳ್ಬೇಕು ತಾನೇ? ಇಲ್ಲ ಇವಾಗ ಆಗಲ್ಲ, ಇನ್ನೂ ಒಂದು 2 ದಿವಸ ಹೋಗ್ಲಿ ಅಂತ. ಏನೂ ಇಲ್ದಿರ ನನ್ನ ಕೈಗೆ ಸಿಗ್ತೀರ ಓಡಾಡಿದ್ರೆ ಹೆಂಗಮ್ಮ? ನಾವು ಎಣ್ಣೆತ್ತಿರೋರು ಏನು ಮಾಡೋದು? ಅಯ್ಯೋ, ನನ್ನ ಮಗನು 3-4 ದಿವಸ ಆಯ್ತಕ್ಕ ಬೆಂಗ್ಳೂರ್ಗೆ ಹೋಗಿ, ಇನ್ನೂ ಬರೇ ಇಲ್ಲ. ಅದಕ್ಕೆ ನಮ್ಮ ಯಜಮಾನು ಹೋಗಿ ಏನಂತ ನೋಡ್ಕೊಂಬರ್ತೀನಿ ಅಂತ ಬೆಳಗ್ಗೆನೇ ಹೋದ್ನು ಬೆಂಗ್ಳೂರ್ಗೆ. ಓ ಹೌದೇನಾ? ನಿನ್ನ ಫೋನನ್ನೇ ಎತ್ತಕ್ಕಾಗಲ್ಲ, ಹೋಗ್ಲೇ? ಫೋನ್ ಎತ್ತನ ಮಾತಾಡ್ಬೇಕು ತಾನೆ? ಲೇ ಪೂಜಿ ಬಾರೇ ಅಕ್ಕ, ಕೂತ್ಕೋ ರಾಧಕ್ಕ. ಏನತ್ತೆ ಚೆನ್ನಾಗಿದ್ದೀರಾ? ಇವಳು ನೋಡು ಬಿತ್ರಿ ನನ್ನ ಅತ್ತೆ ಅಂತವಳೆ, ಬಲ್ ಬಿತ್ರಿ ಇವಳು. ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಅಯ್ಯೋ ನನ್ನ ಮಗಳು ಏನು ಚೆನ್ನಾಗವಳೆ ಹೇಳಮ್ಮ. ಜಲ್ದಮ್ಮ, ನಿಮ್ಮ ಯಜಮಾನು ನಿನ್ನ ಮಗನ ಮಾಡೋ ಕೆಲ್ಸಕ್ಕೆ ಏನಮ್ಮ ನನ್ನ ಮದುವೆ ಯಾವಾಗಮ್ಮ, ನನ್ನ ಮದುವೆ ಯಾವಾಗಮ್ಮ, ಇದೇ ಹಗಲು ರಾತ್ರಿ ನನ್ನ ಮಗಳು. ದಿನಕ್ಕೆ ಅದೆಷ್ಟು ಸತಿ ಕೇಳ್ತಾಳೋ. ನಾನು ಫೋನ್ ಮಾಡ್ತಾಯಿದ್ದೀನಿ, ಧನು ಫೋನ್ ಎತ್ತಾ ಇಲ್ಲ, ಧನು ಹತ್ರ ಮಾತಾಡಬೇಕಾಗಿತ್ತು ನಾನು ಹಾಂ ಅಂತ ಹೇಳ್ಕೊಂಡು ನೋವು ತಿಂತಾಳಮ್ಮ ನನ್ನ ಮಗಳು. ಎಷ್ಟು ನೋವು ತಿಂತಾಳೋ, ನಂಗೆ ಹೊಟ್ಟೆನೇ ಉರಿತದಮ್ಮ ನನ್ನ ಮಗಳು ಕೇಳ್ಕೊಳೋದು ನೋಡಿದ್ರೆ. ಏನೋ ಇವತ್ತು ಭದ್ರಪ್ಪನ ಸಿಗ್ತಾನೇನೋ, ಬಿರಿನತ್ತ ಮದುವೆ ಮಾಡ್ಸೋಣ ಮಾತಾಡಿ ಅಂತ ಬನ್ನಮ್ಮ, ಏನು ಸಿಗ್ತಾನೇ ಇಲ್ಲ. ಅತ್ತೆ, ನನ್ನ ಫ್ರೆಂಡ್ಗಳೆಲ್ಲ ಕೇಳ್ತಾರತ್ತೆ, ಯಾವಾಗ ನಿನ್ನ ಮದುವೆ, ಯಾವಾಗ ನಿನ್ನ ಮದುವೆ ಅಂತ. ಯಾವಾಗತ್ತೆ? ಮಾವನೇನು ಹೇಳಿದ್ರು, ಧನು ಏನು ಹೇಳ್ದ? ಬೇಗ ಮದುವೆ ಮಾಡ್ಕೊಳ್ರಿ ಅತ್ತೆ. ಯಾಕತ್ತೆ ಧನು ನಾನು ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ? ನಾನು ಎಷ್ಟು ಪ್ರೀತಿಯಿಂದ ಫೋನ್ ಮಾಡ್ತೀನಿ, ಅವ್ನು ಫೋನ್ ಎತ್ತಿ ಮಾತಾಡೋದೇ ಇಲ್ಲ ಅತ್ತೆ. ಎಷ್ಟು ದಿನ ಆಯ್ತತ್ತೆ ಧನು ಜೊತೆ ಮಾತಾಡಿ? ಅಯ್ಯೋ ನಾನೇನು ಮಾಡ್ಲಮ್ಮ, ಬೆಂಗ್ಳೂರ್ಗಂತ ಹೋತಾನೆ 2 ದಿವಸ ಆಯಿತು, 3 ದಿವಸ ಆಯಿತು, ಬರೋದೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾಡ್ಕಪ್ಪ ಆ ಹುಡುಗಿ ಎಷ್ಟು ಒಳ್ಳೆವಳು, ಒಳ್ಳೆ ಹುಡುಗಿ ಅಂತ ಹುಡುಗಿನ ಸಿಕ್ಕಲ್ಲ ಅಂತ. ಎಲ್ಲ ನನ್ನ ಮಾತೇ ಕೇಳ್ತಾ ಇಲ್ಲ ಅವರು. ಇನ್ನೇನಮ್ಮ ಇನ್ನೇನು, ನನ್ನ ಮಗಳು ಎಷ್ಟು ಒಳ್ಳೆಯವಳು ತಿಳಿದಾ? ಈ ಸುತ್ತಮುತ್ತ ಊರುಗಳಾಗೇ ಇಲ್ಲ ನನ್ನ ಮಗಳಷ್ಟು ಒಳ್ಳೆಯವಳು, ಅಷ್ಟು ಒಳ್ಳೆಯವಳು ನನ್ನ ಮಗಳು. ಹ್ಞೂ, ನಿನ್ನ ಮಗಳು ಎಷ್ಟು ಒಳ್ಳೆಯವಳು ಗೊತ್ತಿಲ್ಲಮ್ಮ. ಏನಮ್ಮ ಅದೇ ಜಲ್ಜಮ್ಮ, ಏನೋ ಗೊಂಡ್ಗೊಂಡು ಅಂತ ಇದೆಯಾ? ಅದೇ ಅಕ್ಕ, ನಾನು ಅನ್ಕೊಂತ ಇದ್ದೀನಿ, ಪೂಜಾ ಎಷ್ಟು ಒಳ್ಳೆಯವಳು, ಹಾಂ ಯಾಕೆ ಇವ್ರು ಹಿಂಗೆ ಮಾಡ್ತಾವ್ರೆ ಅಂತ ನಾನು ಅನ್ಕೊಂತ ಇದ್ದೀನಿ. ಏನು ಅತ್ತ ಬಿರಿ ನನಗೆ ನೋಡಿ ಮನೆ ತುಂಬಿಸ್ಕೊಳ್ರಮ್ಮ ಎಷ್ಟು ದಿನ ಅಂತ. ಅಯ್ಯೋ ಎಲ್ಲರೂ ಕೇಳೋರೆ, ಯಾಕಿನ್ನ ಮದುವೆ ಇಲ್ಲ, ಯಾಕಿನ್ನ ಮದುವೆ ಇಲ್ಲ. ಹಾಂ ನೋಡಿರೋರೆ ತಾನೇ, ಗಂಡು ತಿಳಿದಿರೋನೆ, ಅವರಪ್ಪನೂ ಅವರಮ್ಮನೂ ತಿಳಿದಿರೋರೆ, ನೀವು ಯಾಕಿನ್ನ ಮದುವೆ ಲೇಟ್ ಮಾಡ್ತಾ ಇರೋದು ಅಂತ ಊರಾಗೆ ಎಲ್ಲ ಕೇಳ್ತಾರಮ್ಮ. ಅಯ್ಯೋ ನಮ್ಮನ್ನು ಹಂಗೆ ಕೇಳ್ತಾರಕ್ಕ, ನಿಮ್ಮನ್ನು ಒಬ್ಬರನ್ನೇನಾ ನಮ್ಮನ್ನು ಕೇಳ್ತಾರೆ, ಯಾಕ ಇನ್ನ ರಾಧಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡಿಲ್ಲ, ಮದುವೆ ಮಾಡ್ಕೊಂಡಿಲ್ಲ ಅಂತ. ನಾವೇನು ಹೇಳೋದು ಹೇಳು. ಹ್ಞೂ ಸರಮ್ಮ, ನಾವಿನ್ನು ಓದ್ತೀರಿ, ನಿಮ್ಮ ಯಜಮಾನ್ ಬಂದರೆ ಹೇಳಮ್ಮ. ಹ್ಞೂ ಸರಕ್ಕ ಹೇಳ್ತೀನಿ. ಅಮ್ಮ ನೀನು ಹೋಗು, ನಾನು ಇಲ್ಲೇ ಇರ್ತೀನಿ. ಧನುನು ಮಾವನ್ ಬಂದಮೇಲೆ ಮಾತಾಡ್ಬಿಟ್ಟು ಬರ್ತೀನಿ, ನೀನು ಹೋಗು. ಹ್ಞೂ ಸರಿ ಆಯ್ತಮ್ಮ, ನೀನು ಇಲ್ಲೇ ಇರು, ನಾನು ಓದ್ತೀನಿ. ಅಯ್ಯೋ ಬೇಡಕ್ಕ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ನನಗೆ ತಿಳಿದು. ಕರ್ಕೊಂಡೋಗಕ್ಕ ಪೂಜಾ ಮನೆಗೆ ಇರಲಿ, ನಾವೇ ಬರ್ತೀರಲ್ಕ. ಇಲ್ಲ ಅತ್ತೆ, ನಾನು ಇಲ್ಲೇ ಇರ್ತೀನಿ, ಧನುನು ಮಾವನ್ ಬಂದಮೇಲೆ ಮಾತಾಡ್ಸ್ಕೊಂಡು ಹೋಗ್ತೀನಿ.
ಏ ಪೂಜಾ, ಬಾಯ್ಲೆ. ಯಾಕಮ್ಮ? ಲೈ, ತಿರ್ಗಾ ಗಿರ್ಗ ವಾಂತಿಲ್ ಗಿಂತಿಲ್ ಹತ್ರ ಏನೇ ಮಾಡೋದು? ನಡಿಯ ಮನೆಕ, ಏನೋ ಇಲ್ಲಿರ್ತೀನಿ ಅಂತವಳೆ. ನಡಿ, ಅವ್ರು ಬಂದಮೇಲೆ ಮಾತಾಡ್ಸೋದು ನಡಿ. ಹೌದಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದ್ ನಮ್ಮ. ಮರ್ತೋತಿ ಮರ್ತೋತಿ, ಎಲ್ಲ ಆಗೋಯ್ತಲ್ಲ, ಇನ್ನೇನು ನೀನು ಗ್ಯಾಪ್ ಕೈಕೊಳೋದು? ಥೂ, ಮಾನ ಮರ್ಯಾದೆ ಇಲ್ದೋಳೆ, ನಡಿಯೇ.
ಸವಿತಾ, ಸವಿತಾ.
ಅಕ್ಕ, ಬಾವ ಅವ್ರು ಬಂದಿದ್ದಾರೆ. ಅಲ್ಲ ಬಾಬಾ, ನೀವು ಇವರು ಅವತ್ತು ಬಿಟ್ಬಿಟ್ಟು ಹೋದಾರೆ, ಒಂದು ಮಾತು ಹೇಳ್ಬಿಟ್ಟು ಹೋಗೋದಲ್ಲ. ನೀವು ಹಂಗೆ ಹೋದ್ರೆ ಹೆಂಗ್ ಬಾಬಾ? ಅಯ್ಯೋ, ಇವಾಗ ನೀವೆಲ್ಲ ದೊಡ್ಡವರಾಗಿ ಹೋಗಿದ್ದೀರಮ್ಮ, ನಿಮ್ಗೆ ಕೇಳಕತ್ತೈತ ನಮ್ಮಂತ ಚಿಕ್ಕೋರು? ಹಾಂ, ಅದಕ್ಕೆ ಹೊರಟೋದ್ರಿ. ಆಹಾ, ಹಿಂಗೆ ಮಾತಾಡಂದ್ರೆ ಮಾತಾಡ್ತೀರಾ ನೀವು. ರೀ, ಚೆನ್ನಾಗಿದ್ದೀರಾ? ಅಜಯ್ ಅವರೇ, ಧನು ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ, ಎಲ್ಲರೂ ಚೆನ್ನಾಗಿದ್ರಿ. ಎಲ್ಲಿ ಬಸಯ್ಯ? ಹಾಂ, ಎಲ್ಲಾದ್ರು ನಿಮ್ಮ ತಾತ?
ತೋಟದ ಹತ್ರ ಹೋಗೋರು ಬರ್ತಾರೆ.
ಹೌದಾ, ಸರಿ, ಹಂಗಾದ್ರೆ ನಾವು ತೋಟದ ಹತ್ರಕ್ಕೆ ಹೋಗ್ತೀರಿ.
ಅಯ್ಯೋ ಬೇಡ ಬೇಡ, ಇನ್ನೇನು ಇವಾಗೆ ಬರೋ ಟೈಮ್ ಆಯಿತು, ಬರ್ತಾರೆ.
ಮಗು ಎಲ್ಲಿ ಸವಿತಾ?
ಆಟ ಆಡ್ತಾ ಇದ್ಲು ರೂಮಲ್ಲಿ, ಇರ್ರಿ ಎತ್ಕೊಂಬತ್ತೀನಿ.
ಓನ ಚಿನ್ನು, ನೀನು ನಗಿತಾ ಇರೋದು? ಜಾನು ಬಂಗಾರು ಬಬ್ಲು ಅಲ್ಲೇ ನಂಗೆ ಪಾಪು ಬೇಕು, ನಂಗೆ ಪಾಪು ಬೇಕು ಅಂತ ಅಳ್ತಾವನೆ. ನಡಿ, ಊರಿಗೆ ಹೋಗೋಣ ನಡಿ. ಹಾಂ, ಅಜ್ಜಿ ತಾತ ಎಲ್ಲ ಜಾನು ಏನು ಮಾಡ್ತಾವಳೆ, ಜಾನು ಏನು ಮಾಡ್ತಾವಳೆ ಅಂತವ್ರೆ. ನಡಿ ಹೋಗೋಣ ನಡಿ, ಊರಿಗೆ ಹೋಗೋಣ ನಡಿ. ಹಾಂ, ಇಲ್ಲಿ ಏನು ಮಾಡ್ತಾಯಿದೀಯ ನೀನು? ಅಲ್ಲೆಲ್ಲರನ್ನೂ ಬಿಟ್ಬಿಟ್ಟು ಬಂದು. ಹಾಂ, ನಡಿ, ಊರಿಗೆ ಹೋಗೋಣ ನಡಿ.
ಕವಿತಾ ಹೋಗು, ಧನುವರೆಗೂ ಅಜ್ಜಯವರೆಗೂ ನಿಮ್ಮ ಬಾವಂಗೆ ಕಾಫಿ ಇಟ್ಕೊಂಬೋಗು.
ಬೇಡ ಬೇಡ ಅತ್ತಿಗೆ, ಬರೋ ಕಾಫಿ ಕುಡ್ಕೊಂಬಂದ್ರಿ, ಏನು ಬೇಡ. ಶೋಭಿತಾ, ಹೆಂಗಿದೆ ಶೋಭಿತಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ ಶೋಭಿತಾ.
ಅಲ್ಲ ಧನು, ನಾವಿಬ್ಬರು ಫಸ್ಟ್ ಬಂದು ನಿಂತ್ಕೊಂಡ್ರೆ ನಾವಿಬ್ಬರು ಕಾಣಿಸ್ಲಿಲ್ಲ ನಿನಗೆ, ಅವಳೊಬ್ಳೇ ನನ್ನ ಕಾಣಿಸಿದ್ದು? ಹಾಂ, ಹೆಂಗಿದೆಯಾ ಶೋಭಿತಾ ಅಂತ ಕೇಳ್ತಾ ಇದ್ದೀರಾ?
ಹಂಗೇನಿಲ್ಲ ಅತ್ತಿಗೆ.
ಅಲ್ಲ ಅಲ್ಲ, ಹಂಗೇನಿಲ್ಲ ಅಂತಂದರೆ ಶೋಭಿತನ್ ಮಾತ್ರ ಮಾತಾಡ್ಸಿ, ನಮ್ಮಿಬ್ಬರು ಮಾತಾಡಿಸ್ತಿರೋದು ಇದು ಮೋಸ ಅಲ್ಲ? ಅವಳನ್ನ ಮಾತ್ರ ಹೆಂಗಿದೆಯಾ ಶೋಭಿತಾ ಅಂತ ಕೇಳ್ತಾ ಇದೀಯಾ?
ಓ ಸಾರಿ ಅತ್ತಿಗೆ. ಅತ್ತಿಗೆ ಹೆಂಗಿದ್ದೀರಾ ಸವಿತಾ ಅತ್ತಿಗೆ, ಕವಿತಾ ಅತ್ತಿಗೆ, ಚೆನ್ನಾಗಿದ್ದೀರಾ? ಅಯ್ಯೋ.
ಅಯ್ಯೋ, ಅದೇನು ಹೇಳಿದ್ರಲ್ಲ ಕೇಳಿ ಕೇಳಿ ಮೆಟ್ನಾಗ ಹೊಡ್ಸ್ಕೊಂಡ್ರಂತೆ ಅಂತ. ಇವಾಗ ನಾವು ಕೇಳಿದ್ದಕ್ಕೆ ನೀನು ಕೇಳ್ತಾ ಇರೋದಾ? ಬೇಡ ಬೇಡ, ಏನು ಬೇಡ.
ಏನಮ್ಮ, ಅಕ್ಕ ತಂಗಿರಿಬ್ರು ಜಗಳಕ್ಕೆ ಬಂದಿದ್ರಿ ನಮ್ಮಿಬ್ಬರ ಮೇಲೆ. ಇವಾಗೇನು ಮದುವೆಗೆ ಒಪ್ಪಿದ್ರಾ ಇಲ್ಲ ಹಂಗೆ ಇದ್ದೀರಾ, ಏನು ಕತೆ? ಹಾಂ, ನಿಮ್ಮಮ್ಮ ಏನಂತವ್ರೆ?
ನಮ್ಮಮ್ಮ ಹಂಗೆ ಅವ್ರೆ, ನಮ್ಮಮ್ಮಗೆ ಇಷ್ಟ ಇಲ್ಲ ಈ ಮದುವೆ. ಏನು ಮಾಡೋದು ಏನೋ ಏನೂ ಗೊತ್ತಾಗ್ತಾ ಇಲ್ಲ. ನಮ್ಮ ತಾತನಂತೂ ನಾನು ಮಾಡ್ಸೋದೇ ಮದುವೆ ಅಂತ ಹಠ ಮಾಡ್ಕೊಂಡು ನಿಂತವ್ರೆ, ನೋಡಬೇಕು ಏನಾಗ್ತಿತ್ತು.
ಹೆಂಗೋ ಬಸ್ ಏನಾದರೂ ನಮ್ಗೆ ಸಪೋರ್ಟ್ ಬಂದಲ್ಲ, ಸಾಕಷ್ಟೇ ನಮಗೆ, ಸಾಕು ಸಾಕು, ಇನ್ಯಾರೂ ಬೇಕಾಗಿಲ್ಲ.
ಹಾಗಾದ್ರೆ ನಾವು ಬರ್ದಿದ್ರು ಮದುವೆ ಮಾಡ್ತೀರಾ?
ವಾ, ನೀವು ಬರ್ತಿದ್ರು ಮದುವೆ ಮಾಡ್ತಾ ಇರೋದೆ.
ಬಾಬಾ, ಏನು ಮದುವೆ ಏನು ಬೇಡ ಬಿಡು ಬಾಬಾ, ಅಮ್ಮನಿಗೆ ಇಷ್ಟ ಇಲ್ಲ, ಅಮ್ಮನ ಮನ್ಸಿಗೆ ಬೇಜಾರು ಮಾಡೋದು ಯಾಕೋ ಸರಿ ಇಲ್ಲ ಅನಿಸ್ತೈತೆ.
ನೋಡಿ ಶೋಭಿತಾ, ನೀನು ಭಯ ಬೀಳೋಂಥ ಅವಶ್ಯಕತೆ ಏನೂ ಇಲ್ಲ ಆಯಿತಾ? ಒಂದೆರಡು ದಿವಸ ಮದುವೆ ಆದಮೇಲೆ ಎಲ್ಲರೂ ಕೋಪದಲ್ಲಿರ್ತಾರೆ, ಆಮೇಲೆ ಸರಿ ಹೋಗ್ತಾರೆ. ನಾವಿದ್ದೀವಲ್ಲ, ಹಾಂ, ನಿಮ್ಮ ಬಾವದಿರ್ ಸಪೋರ್ಟಿಗೆ ನಾವಿದ್ದೀರಲ್ಲ. ನೋಡು, ನಿಮ್ಮ ಅಕ್ಕನವರು ಇದ್ದಾರೆ, ನೀನೇನು ಭಯ ಪಡಬೇಡಮ್ಮ ಆಯಿತಾ? ಯಾಕೆ ಶೋಭಿತಾ, ಏನಾಯ್ತು?
ನಿನ್ನೆ ನಮ್ಮಮ್ಮ ಗಲಾಟೆ ಮಾಡಿದ್ರು, ಅದಕ್ಕೆ ಅವಳು ಭಯ ಬಿದ್ದಿದ್ದಾಳೆ. ಹೌದಾ, ಅತ್ತೆ ಗಲಾಟೆ ಮಾಡಿದ್ರಾ? ಹ್ಞೂ ಅಜಯ್ ಅವರೇ, ಗಲಾಟೆ ಮಾಡಿದ್ರು. ಆವಾಗೇ ತಾತ ನಮ್ಗೆ ಫೋನ್ ಮಾಡಿದ್ದು.
ಸರಿ ಹೋಗ್ತಾರೆ ಬಿಡಿ ಅತ್ತಿಗೆ ಒಂದು ಸ್ವಲ್ಪ ದಿವಸ. ಶೋಭಿತಾ, ನಾನೇನೋ ಧೈರ್ಯವಂತಳು ಅನ್ಕೊಂಡಿದ್ದೆ ನಿಮ್ಮಿಬ್ಬರಿಗಿಂತಲೂ. ಹಾಂ, ಯಾಕೆ ಶೋಭಿತಾ ಹಂಗೆ ಭಯ ಬಿದ್ದೋಗಿದ್ಯಾ? ಹಾಂ, ನಾವೆಲ್ಲ ಇಲ್ವಾ ನಿನ್ನ ಜೊತೆ? ನೀನೇನು ಭಯ ಪಡಬೇಡ ಆಯ್ತಾ?
ಓನ ನೀನು ನಗಿತಾ ಇರೋದು ನೀನು? ಓನ ನಗಿತಾ ಇರೋದು? ನಿಮ್ಮಮ್ಮನ ನಗೋದು ಮಾತ್ರ ಹೇಳ್ಕೊಟ್ಟಿರೋದ ನಿಂಗೆ? ಹಾಂ, ಮಾತಕ್ಕೆ ಮುಂಚೆ ನಗಿತಾಳೆ, ಮಾತಕ್ಕೆ ಮುಂಚೆ ಮಾತಾಡೋಕ್ಕಾಗಲ್ಲ. ಅಪ್ಪ ಅಮ್ಮ, ಹಾಂ ಮಾತಾಡು ಮಾತಾಡ, ಅಪ್ಪ ಮಾತಾಡಮ್ಮ.
ಆದರೂ ಏನೋ ಅಮ್ಮನ ಮನ್ಸಿಗೆ ನೋವು ಮಾಡಿ ಮದುವೆ ಆಗೋಕೆ ಇಷ್ಟ ಇಲ್ಲ ಬಾವ. ಅಮ್ಮನ ಯಾಕೋ ಜಾಸ್ತಿ ಬೇಜಾರು ಮಾಡ್ಕೊಂಡವಳೆ. ಅಮ್ಮನು ನಮ್ಮನ್ನ ಎಷ್ಟು ಕಷ್ಟಪಟ್ಟು ಸಾಕೋಳು ಗೊತ್ತಾ? ನಾನೇನೋ ಧನುವರು ಒಳ್ಳೆಯವರು ಅಂತ ನಾನೇನೋ ಇಷ್ಟಪಟ್ಬಿಟ್ಟೆ. ಆದರೆ ಅಮ್ಮನ ಮುಖ ನೋಡ್ಬೇಕಲ್ಲ, ಅಮ್ಮನ ಖುಷಿಯಾಗಿದ್ರೆ ತಾನೇ ನಾನು ಖುಷಿಯಾಗಿರೋದು. ಇವಾಗ ನೋಡ್ರಿ, ನಿಮಗೆಲ್ಲ ಒಪ್ಪಿಗೆ ಆಗಿ ಅಮ್ಮನಿಗೂ ಒಪ್ಪಿಗೆ ಆಗಿ ಅಕ್ಕನವ್ರ ಮದುವೆ ಆಯಿತು. ನನ್ನ ಮದುವೆನೂ ಹಂಗೆ ಆಗ್ಬೇಕಂತ ನಂಗೆ ಆಸೆ ಬಾವ. ಅಮ್ಮನ ವಿರೋಧವಾಗಿ ನಂಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಬಾವ.
ನಮಗೂ ಅದೇ ಇಷ್ಟನೇ ಶೋಭಿತಾ, ಅತ್ತೆನ ಒಪ್ಸ್ಬಿಟ್ಟು ಖುಷಿ ಖುಷಿಯಾಗಿ ನಿನ್ನ ಮದುವೆ ಮಾಡಬೇಕು ಅಂತ ನಮಗೂ ಆಸೆನೆ. ಎಲ್ಲಿ ಒಪ್ತಾ ಇಲ್ಲಲ್ಲ ಅತ್ತೆ, ಏನು ಮಾಡೋದು ಹೇಳು?
ನೋಡಿ ಬಾವ, ಅಮ್ಮನ ಒಪ್ಸಿ ಮಾಡಂಗಿದ್ರೆ ಮದುವೆ ಮಾಡಿ, ಇಲ್ಲ ಅಂತಂದರೆ ನನಗೆ ಮದುವೆನೇ ಬೇಡ, ನಾನು ಹಿಂಗೆ ಇದ್ಬಿಡ್ತೀನಿ.
ನಾನು ಅಷ್ಟೇ ವಿಜಯಣ್ಣ, ನಾನು ಮದುವೆ ಆಗಲ್ಲ, ನಾನು ಹಿಂಗೆ ಇದ್ಬಿಡ್ತೀನಿ. ಒಳ್ಳೆ ಕತೆ ಆಯ್ತಲ್ಲ ನಿಂದೂ ಧನುದು. ಹಾಂ, ಏನು ಮಾಡೋದಂತ ಹೇಳ್ರಿ ನೀವಿಬ್ಬರಂದ್ರು ನಿಮ್ಮ ಅಮ್ಮನ ಒಪ್ಸೋಕ್ಕೆ. ಶೋಭಿತಾ, ಸವಿತಾ, ಕವಿತಾ, ಏನು ಮಾಡೋದು ಇವಾಗ ನಿಮ್ಮ ಅಮ್ಮನ ಒಪ್ಸೋಕ್ಕೆ? ನಿಮ್ಮ ಅಮ್ಮನ ಒಪ್ಸ್ಲಿಲ್ಲ ಅಂದರೆ ಶೋಭಿತಾ ಮದುವೆನೇ ಆಗಲ್ಲ ಅಂತವಳೆ. ಏನು ಮಾಡೋದು ನಾವು? ನಾವು ತಿರ್ಗಾ ವಾಪಸ್ ಹೋಗ್ತಿರ್ ಬಿಡ್ರಿ. ನಡಿ ಧನು, ಅಜಯ್, ನಡೀರಿ ಹೋಗೋಣ ನಾವು. ಏನೋ ಬಸ್ ಏನು ಹೇಳಿದ್ರು ಅಂತ ಅಲ್ಲಿಂದ ಇಲ್ಲಿಗೆ ಬಂದ್ರಿ, ಏನೋ ಇದೆಲ್ಲ ಆಗದ ಕೆಲಸ ಅಲ್ಲ, ನಡೀರಿ ಹೋಗೋಣ. ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದು ವೇಸ್ಟ್ ಆಯಿತು.
ಅಯ್ಯೋ, ನಮ್ಮ ತಾತನ ಬರ್ಲಿರ್ರಿ, ಆಮೇಲೆ ಮಾತಾಡ್ಸ್ಕೊಂಡು ಹೋಗಿರಂತೆ. ಇಲ್ಲ ಅಂತಂದರೆ ನಮ್ಮ ತಾತನ ಬೇಜಾರು ಮಾಡ್ಕೊಂತಾರೆ.
ಇವಾಗ ಮದುವೆ ಹೆಣ್ಣೆ ನಂಗೆ ಇಷ್ಟ ಇಲ್ಲ ಅಂತ ಇದ್ರೆ ನಾವೇನು ಮಾಡೋದು?
ನಾನು ಇಷ್ಟ ಇಲ್ಲ ಅಂತ ಹೇಳಿಲ್ಲ ಬಾಬಾ, ಅಮ್ಮನ ಒಪ್ಸ್ರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಅಮ್ಮನ ಒಪ್ತಿದ್ ನಾವೇನಮ್ಮ ಮಾಡೋದು? ಹಾಂ, ಏನು ಮಾಡೋದು ಹೇಳು? ಯಾರು ಏನು ಹೇಳಿದ್ರು ನಿಮ್ಮಮ್ಮ ಒಪ್ತಾ ಇಲ್ಲ.
ಸವಿತಾ ಎತ್ಕೋ, ಮಗು ಅಳ್ತಾವಳು ನೋಡು.
ಇಲ್ಲ, ನೀವೇ ಇವತ್ತು ಸುಧಾರಿಸಿ, ಪರವಾಗಿಲ್ಲ. ನಮ್ಮ ತಾತನ ಬರೋವರೆಗೂ ಇಲ್ಲೇ ಇರ್ರಿ. ನಮ್ಮ ತಾತನ ಬಂದ್ಮೇಲೆ ಮಾತಾಡ್ಸ್ಕೊಂಡು ಹೋಗಿರಂತೆ.
ನಾವೇ ತೋಟದ ಹತ್ರಕ್ಕೆ ಹೋದ್ರೆ ಬೇಡ ಅಂತೀರಾ? ಇವಾಗ ನಿಮ್ಮ ತಾತ ನೀನು ಬರೋದು ಎಷ್ಟೊತ್ತಾದೈತೋ ಏನೋ.
ಇಲ್ಲ, ನಮ್ಮ ತಾತನ ಬರ್ತಾರೆ ಇರ್ರಿ.
ಏನು ಶೋಭಿತಾ ಇದು? ಹಾಂ, ಎದ್ರೆ ಒಂದು ಮಾತು, ಕುಂತ್ರೆ ಒಂದು ಮಾತು, ಏನಿದು ಆಟ ಅನ್ಕೊಂಡಿದ್ದೀರಾ?
ಅದು ಹಂಗಲ್ಲ ಬಾಬಾ, ನಮ್ಮ ಅಮ್ಮನ ಎಷ್ಟು ಕಷ್ಟಪಟ್ಟು ಸಾಕೋಳು ಗೊತ್ತಾ ನಮ್ಮನ್ನ? ಹಾಂ, ಎಷ್ಟೋ ದಿನ ಉಪವಾಸ ಮಲ್ಕೊಂಡು ನಮ್ಗೆ ಊಟ ಇಕ್ಕೊಳ್ಳೆ ಅಂಥದ್ರೊಳಗೆ ಇವಾಗ ನಮ್ಮ ಅಮ್ಮನಿಗೆ ಇಷ್ಟ ಇಲ್ಲ ಅಂತಂದರೆ ನನ್ನ ಮದುವೆ ಆಗಿ ಏನು ಮಾವ ಪ್ರಯೋಜನ? ನೀವೇ ಹೇಳಿ ಬಾಬಾ.
ಶೋಭಿತಾ, ನಿಂಗೆ ಇಷ್ಟ ಇಲ್ಲ ಅಂತಂದರೆ ಬೇಡ ಬಿಡು ಶೋಭಿತಾ, ಯಾಕೆ ಸುಮ್ಮನೆ? ನಾನು ಹೋಗ್ತೀನಿ.
ಅದು ಹಂಗಲ್ಲ ತನು, ನಮ್ಮಮ್ಮನ ಜಾಸ್ತಿ ಕೋಪ ಮಾಡ್ಕೊಂಡವಳೆ. ನನ್ನನ್ನು ಹೆಂಗೆ ಹೊಡೆದ್ಲು ಗೊತ್ತಾ? ಹಾಂ.
ಯಾಕೆ ಶೋಭಿತಾ ನಿಮ್ಮಮ್ಮ ಹೊಡೆದಿದ್ದು ನಿಂಗೆ? ಹಾಂ, ನನ್ನಿಂದ ನೀನು ಏಟ್ಗಳು ತಿಂದ?
ಪರವಾಗಿಲ್ಲ ಬಿಡು ತನು, ಅದಕ್ಕೆಲ್ಲ ಏನು ಬೇಜಾರಿಲ್ಲ ನನಗೆ.
ಅಲ್ಲ, ಅತ್ತೆ ಯಾಕು ಶೋಭಿತಾ ಹೊಡೆದಿದ್ದು? ಸವಿತಾ, ಕವಿತಾ, ಮಾತಾಡ್ರಿ.
ತಾತನು ನಮ್ಮಪ್ಪನು ಮದುವೆ ಬಗ್ಗೆ ತೋಟದ ಹತ್ರ ಮಾತಾಡಿದ್ರಂತೆ, ಅದಕ್ಕೆ ಇಲ್ಲಿಗೆ ಬಂದು ಶೋಭಿತನ ಹೊಡೆದಿದ್ದು ನಮ್ಮಮ್ಮನು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ. ಅತ್ತೆ ಮನೆಗೆ ಬರ್ಲಿರು, ನಾನೇ ಕೇಳ್ತೀನಿ.
ಸರಿ ಅಣ್ಣ, ಅತ್ತೆ ಹತ್ರ ನಾವೇ ಒಂದ್ಸರಿ ಮಾತಾಡೋಣ ಬಿಡೋಣ.
ಹ್ಞೂ ಅಜ್ಜಯ್, ನಾವೇ ಮಾತಾಡಬೇಕು.